ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಶ್ರೀ ಮಂಟೇಸ್ವಾಮಿ, ರಾಚಪ್ಪಾಜಿ, ಸಿದ್ದಪ್ಪಾಜಿ ಸರ್ಕಾರದ ಪ್ರಾಧಿಕಾರ ರಚನೆಯ ನೀಲಗಾರರ ಪರಂಪರೆಯ ಸಮಾರಂಭವು ಶ್ರೀ ಪಟ್ಟಲದಮ್ಮನವರ ದೇವಸ್ಥಾನದಿಂದ ಗುಂಡ್ಲುಪೇಟೆ ತಾಲೂಕಿನ ಎಲ್ಲ ನೀಲಗಾರರು ಸೇರಿ ಪೂಜೆ ಸಲ್ಲಿಸಿ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಏರ್ಪಡಿಸಲಾಗಿದೆ. ಹಾಗಾಗಿ ನೀಲಗಾರ ಭಕ್ತಾದಿಗಳು, ಗುಂಡ್ಲುಪೇಟೆಯ ತಾಲೂಕಿನ ಎಲ್ಲ ಅಕ್ಕಪಕ್ಕದ ಗ್ರಾಮಸ್ಥರು ಹಾಗೂ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯದರ್ಶಿ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಸವಿನಯ ಪ್ರಾರ್ಥನೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸುವ ಶ್ರೀ ಶ್ರೀ ವರ್ಚಸ್ ಶ್ರೀಕಂಠ ಸಿದ್ಧಲಿಂಗ ಅರಸ್ರವರು, ಶ್ರೀ ಶ್ರೀ ಭರತ್ ಪ್ರಭು ದೇವ ಅರಸ್ರವರು. ಕಾರ್ಯಕ್ರಮದ ನಡೆಯುವ ಸ್ಥಳ ಗುರುಭವನ, K S R T C bus stand ಹತ್ತಿರ, ಗುಂಡ್ಲುಪೇಟೆ. ನಮ್ಮ ಪರಂಪರೆಯೇ ನಮ್ಮ ಹೆಮ್ಮೆ. ಸರ್ವರಿಗೂ ಸುಸ್ವಾಗತ.
ಸ್ವಾಮಿ, ರಾಚಪ್ಪಾಜಿ, ಸಿದ್ದಪ್ಪಾಜಿ, ಚೆನ್ನಜಮ್ಮ, ದೊಡ್ಡಮ್ಮ ತಾಯಿ ನೀಲಗಾರರ ಪರಂಪರೆಯ ಸಮಾರಂಭ ಸಂಬಂಧ ಸಮರ ಪರಂಪರೆ ಸಮಾರಂಭದ ಸಭೆಯನ್ನು ಮುಖ್ಯ ಅತಿಥಿಗಳು ಆಗಿರ್ತಕ್ಕಂಥ ನಮ್ಮ ಶ್ರೀ ಶ್ರೀ ವರ್ಸಸ್ ಶ್ರೀಕಂಠ ಸಿದ್ಧಲಿಂಗೇ ರಾಜರಸವರ ಬುದ್ಧಿಯವರ ಸಮ್ಮುಖದಲ್ಲಿ ಹಾಗೂ ನಮ್ಮ ರಾಜ ಬೊಪ್ಪೇಗೌಡನಪುರದ ಭರತ್ ಬುದ್ಧಿಯವರ ಸಮ್ಮುಖ ಸಾರಥ್ಯದಲ್ಲಿ ತಾರೀಕು ಇಪ್ಪತ್ತಾರು ಶುಕ್ರವಾರ ದಿವಸ ಪಟ್ಟಲಮ್ಮ ಪಟ್ಟದಲಮ್ಮ ದೇವಸ್ಥಾನಕ್ಕೆ ಜನಪದ ಕಲಾವಿದರು ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮೆರವಣಿಗೆ ಇದೆ. ಪಟ್ಟದಮ್ಮನ ದೇವಸ್ಥಾನದ ಮೆರವಣಿಗೆ ಇದ್ದು ಆ ಮೆರವಣಿಗೆಯಲ್ಲಿ ಪೇಟೆಯ ಪೇಟೆಯ ಬೀದಿಯ ಮೇಲೆ ಮೆರವಣಿಗೆ ಇದೆ. ಆ ಮೆರವಣಿಗೆ ಮುಗಿಸಿ ಗುರುಭವನದಲ್ಲಿ ಪರಂಪರೆ ಪ್ರಾಧಿಕಾರದ ಬಗ್ಗೆ ಪ್ರಾಧಿಕಾರವನ್ನು ತಡೆಗಟ್ಟಲು ಪ್ರಾಧಿಕಾರವನ್ನು ತಡೆಗಟ್ಟಲು ನಮ್ಮ ಎಲ್ಲ ನೀಲಗಾರರು ಸಹಕರಿಸಬೇಕು ಅಂತ ತಮ್ಮಲ್ಲಿ ನಾವು ನೀಲಗಾರರ ಸಂಘದಿಂದ ಕೇಳಿಕೊಳ್ಳುತ್ತಿದ್ದೇವೆ.
ಸ್ವಾಮಿ, ರಾಚಪ್ಪಾಜಿ ಮತ್ತು ದೊಡ್ಡಮ್ಮತಾಯಿ ಚೆನ್ನಜಮ್ಮ, ಸಿದ್ದಪ್ಪಾಜಿ, ಕುರುಬನಕಟ್ಟೆ ಲಿಂಗಾಯ ಚೆನ್ನಯ್ಯನವರು ಈ ಸರ್ಕಾರದ ಪ್ರಾಧಿ ರಚನೆಯ ನೀಲಗಾರ ಪರಂಪರೆ ಸಮಾರಂಭ ಸಭೆಯಲ್ಲಿ ಮುಖ್ಯ ಅತಿಥಿಗಳಾದ ನಮ್ಮ ಶ್ರೀ ಶ್ರೀ ವಚನ ಶ್ರೀಕಂಠ ಸಿದ್ಧಲಿಂಗರಾಜ ಅರಸವರ ಕಪಿಕ್ಷೇತ್ರದ ಪೀಠಾಧಿಪತಿಗಳ ದಿವ್ಯ ಸಮ್ಮುಖದ ಮತ್ತು ಶ್ರೀ ಭರತ್ ಪ್ರಭುದೇವ್ ಅರಸವರ ರಾಜ್ಯ ಒಪ್ಪೇಗೌಡಪುರದ ಧರ್ಮಾಧಿಕಾರಿಗಳು ಇವರಿಂದ ಗುಂಡ್ಲುಪೇಟೆ ತಾಲೂಕು ನೀಲಗಾರರ ಪರಂಪರೆ ಸಮಾರಂಭದಲ್ಲಿ ಏರ್ಪಡಿಸಲಾಗಿದೆ. ಸ್ಥಳ Gurubhavana, K S R T C bus stand ಎದುರುಗಡೆ ಹತ್ತಿರ, ಗುಂಡ್ಲುಪೇಟೆ. ದಿನಾಂಕ ಇಪ್ಪತ್ತಾರರಂದು ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆ ಪಟ್ಟದಮ್ಮನ ದೇವಸ್ಥಾನ ಗುಂಡ್ಲುಪೇಟೆ ತಾಲೂಕಿನ ನೀಲಗಾರರ ಸೇರಿ ಪೂಜೆ ಸಲ್ಲಿಸಿ ಊರಿನ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ ಏರ್ಪಡಿಸಲಾಗಿದೆ. ನೀಲಗಾರು ಭಕ್ತಾದಿಗಳು, ಗುಂಡ್ಲುಪೇಟೆ ತಾಲೂಕಿನ ಅಕ್ಕಪಕ್ಕ ಗ್ರಾಮಸ್ಥರು, ಕೋಟ್ಯಾಂತರದ ನೀಲಗಾರ ಸಂಘಗಳ ಎಲ್ಲ ಸಂಖ್ಯವಾಗಿಂದ ಕರ್ನಾಟಕದ ರಾಜ್ಯ ರೈತರ ಸಂಘದ ಕಾರ್ಯದರ್ಶಿಗಳಾದ ಸೈನಾಪುರದಿಂದ ಶ್ರೀ ಮಂಟೇಸ್ವಾಮಿ ಸಿದ್ದಪ್ಪಾಜಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಿಂದ ಭಾಗವಹಿಸಬೇಕಾಗಿ ನಾನು ವಿನಂತಿಯಾಗಿ ಕಳಕಳಿ ಮನವಿಯಾಗಿ ಆ ಭಗವಂತನ ದರ್ಗದವನ್ನ ಕೇಳ್ತಾ ಇದ್ದೀನಿ. ಮುಖ್ಯ ನಮ್ಮ ಪರಂಪರೆಯ ತಲಾಮಾಂತರದಿಂದ ಮೂರು ತಲಾಮಾಂತರದಿಂದ ನಡ್ಕೊ ಬಂದಂಥ ಐದು ವರ್ಷದ ಪರಂಪರೆಯಾಗಿ ಐದು ಸಾವಿರ ಪರಂಪರೆಯಾಗಿ ನಡ್ಕೊ ಬಂದಂಥ ನಮ್ಮ ಮಂಟೇಸ್ವಾಮಿ ರಾಚಪ್ಪಾಜಿ ದೊಡ್ಡಂತಾಯಿ ಈ ಸನ್ನಿವೇಶದಿಂದ ಇರ್ತಕ್ಕಂಥ ಉಪವಾಸವನ್ನು ನಾವು ಪಾದಾಚಾರಿಗಳಿಂದ ಅದನ್ನು ಬಿಡುಗಡೆ ಮಾಡಬೇಕಾಗಿ ಅಂತ ನಾನು ವಿನಂತಿ ಕಳಕಳಿ ಮನವಿಯಾಗಿ ನಾನು ಕೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಸಹಕರಿಸುವಾದಿ ಅನುಕೂಲಂತೆ ಮಾಡಿಕೊಡಬೇಕಾದಂತ ನಾವು ನೀಲಗಾರರನ್ನು ಬೇಡಿಕೊಳ್ಳುತ್ತಿದ್ದೇವೆ.